ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, MahindraJeeto ಗಾಡಿ ಕಳ್ಸಿಕೊಟ್ಟಿದ್ದೆ, ಗೂಡ್ಸ್ ವೆಹಿಕಲ್ಲು ಇದು, ತೊಟ್ಟಿ ಕಟ್ಲಾರ್ದ ವೆಹಿಕಲ್ಲು.
ಹಾಂ.
ಹೌದಾ?
ಹಾಂ ರೀ ಸರ್.
ಓಕೆ, ಮಾಡಲ್ ರೀ ಸರ?
ಸರ್, 23 ಡಿಸೆಂಬರ್.
ಹಾಂ.
24 registration.
Okay, owner?
Single owner sir.
Okay, running ಎಷ್ಟು ಆಗೈತೆ ರೀ ಅಣ್ಣ ಗಾಡಿ?
ರನ್ನಿಂಗ್ ಸರ್ 28,000.
28,000 ಅಷ್ಟೇ ಆಗೈತೆ ರೀ?
ಹಾಂ ರೀ sir.
Okay sir, tyre condition ರೀ?
ಸರ್, ಕಂಡೀಷನ್ ಇದೆ ಇನ್ನು ಸರ್, 70-80% ಇದೆ ಸರ್.
ಓಕೆ, ಇದು ಟೈರ್ ಐತ್ರಿ ಸ್ಟೇಪ್ ಮಾಡ್ಕೊಂಡು?
ಹಾಂ, ಸ್ಟೆಪ್ನಿ ಇದೆ ಸರ್.
ಓಕೆ, ಇಂಜನ್ ಕಂಡೀಷನ್, ಗಾಡಿ ಬಾಡಿ ಕಂಡೀಷನ್ ಹೆಂಗೈತೆ ರೀ?
ಏ ಗುಡ್ ಕಂಡೀಷನ್ ಇದೆ ಸರ್, ಶೋರೂಮ್ ವೆಹಿಕಲ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮೇನರ್ ಕೆಲಸ ಏನಾರ ಇಟ್ಟಿದ್ದಾರೆ ಗಾಡಿಗೆ?
ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ ಸರ್.
ಯಾವುದು ಇಲ್ವೇ ಇಲ್ವಾ?
ಇಲ್ಲ ಇಲ್ಲ, ಯಾವುದು.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
FC running ಇದೆ, ಇನ್ಸೂರೆನ್ಸ್ ಮುಗೀತು. ಇನ್ಸೂರೆನ್ಸ್ ಒಂದು ಹೊಸ ಮಾಡಿಸ್ಕೊಡ್ತೀನಿ ಸರ್.
ಪ್ರೆಸ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ಓಕೆ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಇಲ್ಲ ಸರ್, ವೀಲ್ ಕ್ಯಾಪ್ ಅಷ್ಟು ಹಾಕಿದ್ದು ನೋಡಿ ಸರ್.
ವೀಲ್ ಕ್ಯಾಪ್ ಹಾಕಿದ್ದೀರಾ?
ಹಾಂ.
ಓಕೆ, ಪೆಟ್ರೋಲ್ ಉಂಟಾ, ಡೀಸೆಲ್ ಉಂಟಾ ಸರ್ ಇದು?
Diesel, diesel sir, diesel.
Okay, music system ಉಂಟಾ ಗಾಡಿಗೆ?
ಇಲ್ಲ ಇಲ್ಲ, ಯಾವುದಿಲ್ಲ ಸರ್.
ಯಾವುದೂ ಇಲ್ವಾ?
ಇಲ್ಲ.
ಓಕೆ, ತೊಟ್ಟಿ 8 ಫೀಟ್ ಬರುತ್ತೆ ಸರ್ ನಿಮ್ಮ ಗಾಡಿಗೆ?
ಸರ್, 7 ಫುಟ್ 4 ಇಂಚ್ ಸರ್.
7 ಫೂಟು 4 ಇಂಚ್ ಬರುತ್ತಾ?
ಹಾಂ.
ಓಕೆ, ಏನು ಲೋನ್ ಆಗೈತೆ, ಏನು ಫುಲ್ ಕ್ಯಾಶ್ದಾಗ ಐತ್ರಿ?
Sir, full cash sir.
ಹ್ಞೂ, ಓಕೆ, ಸೀಟ್ ಕವರ್ಸ್ ಎಲ್ಲ ಕರೆಕ್ಟ್ ಆಗೈತಿಲ್ಲ ರೀ ಸರ್?
ಎಲ್ಲ ಕರೆಕ್ಟ್ ಇದೆ ಸರ್.
ಓಕೆ, ಏನು ಹೇಳತ್ತೀರಿ ಸರ್ ಇದಕ್ಕೆ ರೇಟ್ ನೀವು?
ಅದು 4.20 ಹೇಳ್ತಾ ಇದೆ, ಚೂರು ಹೆಚ್ಚು ಕಮ್ಮಿ ಸರ್.
4,20,000 ಹೇಳಾಕತ್ತೀರಿ, ಸೂರು ಒಂದು ಚೂರು ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಓ. ಮಾಡಿಸ್ಕೊಡ್ತೀವಿ ಸರ್ ನಾವು.
ಓಕೆ, ಅದರಲ್ಲಿ ನೀವು ತೊಟ್ಟಿ ಬೇರೆ ಕಟ್ಟಿಲ್ಲ ಗಾಡಿಗೆ, ಹೌದಾ?
ಹಾಂ ಹಾಂ ಸರ್.
ಓಕೆ, ಹೆಚ್ಚು ಕಡಿಮೆ ಅಂದರೆ ಸರ್, ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ಮಾಡಿಕೊಡ್ತೀರಾ ಗಾಡಿ?
ಸರ್, ನಿಮ್ಮ ಕಡೆ ಬಂದರೆ ಸರ 3.90ಕ್ಕೆ ಕೊಡ್ತೀನಿ ಸರ್, ಫುಲ್ ಆ್ಯಂಡ್ ಫೈನಲ್ 3.90.
ಓಕೆ, ಇನ್ಶೂರೆನ್ಸ್ ಎಲ್ಲ ಪ್ರೆಸ್ ಮಾಡಿಕೊಡ್ತೀರಾ?
ಹಾಂ ಹಾಂ, ಮಾಡಿಸ್ಕೊಡ್ತೀನಿ, CC ಕಿತ್ಕೊಡ್ತೀನಿ ಸರ್.
ಓಕೆ, ಫುಲ್ ಕ್ಯಾಶ್ದಾಗೆ ಅಂದ್ರಲ್ಲ ಗಾಡಿ ಇದು?
ಹಾಂ, ಫುಲ್ ಕ್ಯಾಶ್ ಸರ್.
ಓಕೆ, 3.90ರಾಗೆ ಇನ್ನೂ ಹೆಚ್ಚು ಕಡಿಮೆ ಆಗುತ್ತಾ ಹೇಗೆ ಅದು ಬಂದರೆ?
ಇಲ್ಲ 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 ಸರ್, ಇಲ್ಲ ಸರ್, ಇಲ್ಲ.
3.90 ಫೈನಲ್ಲ ನಿಮ್ಮದು?
Full final sir.
Okay, ತಮ್ಮ ಲೊಕೇಶನ್ ಸರ್ ಇದು?
Sir, Belagavi district, Nipani sir.
Okay, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹಾಂ, ಈ ನಂಬರ್ ಸರ್.
ಓಕೆ, ಅಪ್ಡೇಟ್ ಮಾಡ್ತೀನಿ ನೋಡಿ, ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಯಾಕಂದರೆ ತೊಟ್ಟಿ ಬೇರೆ ಕಟ್ಟಿಲ್ಲ ನಿಮ್ಮ ಗಾಡಿಗೆ.
ಇಲ್ಲ ಸರ್, ಹೊಸ ಗಾಡಿ ಇದೆಯಲ್ಲ ಸರ್.
ಹ್ಞೂ.
ಶೋರೂಮ್ ಎಷ್ಟಿದೆ ಗೊತ್ತಿದೆ ನಿಮ್ಗೆ ಭೀ.
ಹಾಂ, ಓಕೆ ಓಕೆ, ನೋಡಿ ಕೊಡಿ ಆದಷ್ಟು, ಓಕೆನಾ?
ಹಾಂ ಸರ್. ಹಾಂ, okay okay.
Okay, thank you sir.
ಹಾಂ ಸರ್.